ತುಂಡು ಬಟ್ಟೆ ಹಾಕಿದ್ಲು ಅಂತ ಕೈ ಹಿಡಿದ ಪತ್ನಿಯನ್ನೇ ಕೊಂದ ಭೂಪ. ಪ್ರೀತಿಯಲ್ಲಿದ್ದಾಗ ಪ್ರತಿಯೊಬ್ಬರು ಆನಂದದ ಅಲೆಯಲ್ಲಿ ತೇಲಾಡ್ತಾರೆ, ಪ್ರೇಮ ಪಕ್ಷಿಗಳಾಗಿ ಸ್ವಚ್ಛಂದವಾಗಿ ಹಾರಾಡ್ತಾರೆ. ಆದ್ರೆ ಅದೇ ಪ್ರೀತಿಗೆ ಮದುವೆಯ ಮುದ್ರೆ ಬಿದ್ದಾಗ ಬದುಕಿನ ಹೊಸ ಪುಟ ತೆರೆದುಕೊಳ್ಳುತ್ತೆ. ಅಲ್ಲಿ ಎಲ್ಲವೂ ಬದಲಾಗತ್ತೆ. ಪ್ರೀತಿಯಲ್ಲಿದ್ದಾಗ ಇಷ್ಟವಾಗ್ತಿದ್ದ ಅಂಶಗಳು ಮದುವೆ ಆದ್ಮೇಲೆ ತಪ್ಪಾಗಿ ಕಾಣಿಸ್ಕೊಳ್ತಾವೆ. ಇಂಥದ್ದೇ ಒಂದು ಕಾರಣಕ್ಕೆ ಇಲ್ಲಿ ಒಂದು ಜೀವವೇ ಹೋಗಿದೆ. ನಂಬಿ ಬಂದವಳನ್ನ ಕಟ್ಕೊಂಡ ಗಂಡನೇ ಹತ್ಯೆ ಮಾಡಿದ್ದಾನೆ. ಈ ಫೋಟೋದಲ್ಲಿ ನೋಡ್ತಿದ್ರಲ್ಲ, ಇವರಿಬ್ರು ಪ್ರೀತಿಸಿ ಮದುವೆಯಾದ ಜೋಡಿ. ಹೆಸರು ಜೀವನ್ ಮತ್ತು ಜ್ಯೋತಿ. ಈ ಸ್ಟೋರಿಯಲ್ಲಿ ಏನಾಯ್ತು ಅಂತ ಹೇಳೋದಕ್ಕೂ ಮೊದಲು ಇವರ ಪ್ರೇಮ್ ಕಹಾನಿಯನ್ನ ನೋಡ್ಬಿಡಿ. dharwad ಜಿಲ್ಲೆ ಶಿಶುವಿನಹಳ್ಳಿ ಗ್ರಾಮದ ಯುವತಿ ಜ್ಯೋತಿ ಹುಬ್ಬಳ್ಳಿಯ ಗದಗ ರಸ್ತೆಯಲ್ಲಿ ಮೊಬೈಲ್ ಕ್ಯಾಂಟೀನ್ ನಡೆಸ್ತಾ ಇದ್ಲು. ಆ ವೇಳೆ ಬೆಳೆ ಕಟಾವು ಯಂತ್ರ ಓಡಿಸ್ತಿದ್ದ ಜೀವನ್ ಹುಬ್ಬಳ್ಳಿಗೆ ಹೋದಾಗ ಇದೇ ಜ್ಯೋತಿ ಕ್ಯಾಂಟೀನ್ನಲ್ಲಿ ಊಟ ಮಾಡ್ತಾ ಇದ್ದ. ನೋಡೋಕೆ ಸುಂದರವಾಗಿದ್ದ ಜ್ಯೋತಿ ಅಂದಕ್ಕೆ ಜೀವನ್ ಮನಸೋತು ಬಿಟ್ಟಿದ್ದ. ಅದೇಗೋ ಜ್ಯೋತಿ ಕೂಡ ಜೀವನ್ ಪ್ರೇಮದ ಬಲಿಯಲ್ಲಿ ಬಿದ್ದಿದ್ಲು. ಆದ್ರೆ ಇದೇ ಬಲಿ ಈಗ ಆಕೆ ಜೀವವನ್ನೇ ಬಲಿ ಪಡೆದಿದೆ. ಜೀವನ್ ಜ್ಯೋತಿ ಪ್ರೇಮ್ ಕಹಾನಿ ಮನೆಯವರಿಗೆ ಗೊತ್ತಾಗಿ ಕೊನೆಗೆ ಮನೆಯವರೇ ಮದುವೆ ಮಾಡಿಸೋದಾಗಿ ಹೇಳಿದ್ರು. ಆದ್ರೆ ಇದ್ಯಾವುದಕ್ಕೂ ಒಪ್ಪದ ಈ ಜೋಡಿ ತಕ್ಷಣ ಮದುವೆ ಆಗ್ಬೇಕು, ಇಲ್ಲವಾದ್ರೆ ನಾವೇ ಮದುವೆ ಆಗ್ತೀವಿ ಅಂತ ಹಠಕ್ ಬಿದ್ದಿದ್ರು. ಬೇರೆ ದಾರಿ ಇಲ್ಲದೆ ಎರಡೂ ಮನೆಯವರ ಒಪ್ಪಿಗೆಯಲ್ಲಿ ಇಬ್ಬರು ಆತುರದಲ್ಲೇ ಮದುವೆ ಆಗಿದ್ರು. ಆದ್ರೆ ಮದುವೆಯಾಗಿ ಇನ್ನೂ ಒಂದು ವರ್ಷ ಕೂಡ ಆಗಿಲ್ಲ. ಅರ್ಜೆಂಟ್ ಆಗಿ ಮದುವೆಯಾಗಿದ್ದ ಜೀವನ್ ಅಷ್ಟೇ ಅರ್ಜೆಂಟ್ನಲ್ಲಿ ಪತ್ನಿ ಜ್ಯೋತಿಯನ್ನ ಬರ್ಬರವಾಗಿ ಕೊಂದು ಬಿಟ್ಟಿದ್ದಾನೆ.
ಸ್ನೇಹದಿಂದ ಅವನು ಕೆಲಸದ ಮೇಲೆ ಹೋದಾಗ ಹುಡುಗಿ ಜೊತೆ ಪ್ರೀತಿಯಾಗಿ ಅವರು ವೆಯ್ಟು ಮಾಡಲಿಲ್ಲ. ಮನೆಯವರು ನಾವೇ ನಿಲ್ಲಿಸಿ ಎಲ್ಲ ಮಾಡ್ತೀವಿ, ಅರ್ಜೆಂಟಿಗೂ ಮದುವೆ ಆಗಿದ್ದು. ಆ ಮದುವೆಗೂ ಎಲ್ಲರೂ ಸಾಕ್ಷಿಯಾಗಿದ್ದರು. ಅವ್ರ ಮನೆಯವರು ಇವ್ರ ಮನೆಯವರು ಎಲ್ಲರೂ ನಿಂತೆ ಏನೋ ಆಗಿದ್ದೀರ ಆಗಿ ಒಟ್ಟಿನಲ್ಲಿ ನಾಲ್ಕು ಜನಕ್ಕೆ ಯಾರ ಕೈಲೂ ಚೀತು ಅನ್ಸ್ದಂಗೆ ಬದುಕಿ ಅಂತ ಎಲ್ಲರೂ ಒಳ್ಳೇದು ಆಶಿಸ್ಬಿಟ್ಟು ಹೋಗಿದ್ರು. ಒಂದು ವರ್ಷನೂ ತುಂಬಿಲ್ಲ ಸರ್, ಇನ್ನು ಒಂದು 7-8 ತಿಂಗಳಾಗಿರ್ಬೋದು, 8 ತಿಂಗಳು ಹತ್ತತ್ರ 9 ತಿಂಗಳು ಹತ್ತತ್ರ ಆಗಿರ್ಬೋದು.
ಜೀವನ್ ಏನ್ ಕೆಲಸ ಮಾಡೋದು?
ಸೊ ಜೀವನ್ ಬಂದು ಅವರು ಟಾಟಾ ಏಸ್ ಡ್ರೈವರು, ಅದು ಇದು ಬೇರೆಯವ್ರದ್ದು ಸ್ಪೇರ್ ಡ್ರೈವರಾಗಿ ಹೋಗೋದು, ಡ್ರೈವಿಂಗ್ ಫೀಲ್ಡ್ ಅವ್ನು ಇದ್ದಿದ್ದು. ಅದಾದಮೇಲೆ ಈ ಕಟಾವು ಮಾಡ್ತಾರಲ್ಲ ಸರ್, ಎಕರೆಗಟ್ಟಲೆ ಈ ಕಡಲೆ ಏನೋ ಈ ಥರದ್ದು, ನಂಗೆ ಆ್ಯಕ್ಚುಲಿ ಆ ಥರದ್ದು ಯಂತ್ರದ್ದು ಅದು ಮಿಷಿನ್ ನೋಡ್ಕೊಳ್ಳೋದು. ಅವ್ನ ಅರ್ನಿಂಗ್ಸ್ ಎಲ್ಲ ಮನೆಗೆ ಏನು ಬೇಕೋ ಅವ್ರದ್ದು ಮಿಡಲ್ ಕ್ಲಾಸ್ ಜೀವನಕ್ಕೆ ಎಷ್ಟು ಬೇಕೋ ಅವ್ನು ಆರಾಮಾಗಿ ದುಡ್ಕೊಂಡು ಹೋಗ್ತಾಯಿದ್ದ. ಇಲ್ಲ ಈ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಅವರು ಮನೆಗೆ ಅಡ್ಜಸ್ಟ್ ಆಗಲಿಲ್ಲ. ಅವರು ಸಂಪ್ರದಾಯ ಅಂದರೆ ಆ ಥರ ಸಂಪ್ರದಾಯ ಏನಲ್ಲ, ಮಾಮೂಲಿ ಹಳ್ಳಿ ಜೀವನಕ್ಕೆ ಆ ಹುಡುಗಿ ಸೆಟ್ ಆಗಲಿಲ್ಲ ಅಂತ ಅವನ ಕೋಪ. ಅವ್ರದ್ದು ನಾವು ಏನು ಅನ್ಕೋದು, ಜಗಳ ಆಗೋದು ಬರೋದು, ನಾವೆಲ್ಲ ಸೇರ್ತಾಯಿದ್ದೇವೆ, ಊರಿಗೆ ಬರ್ತಾಯಿದ್ದೆ ಒಂದೇ ಸಲ ಸರ್, ಗೌರಿ ಹಬ್ಬಕ್ಕೆ ಅಂತ ಬರುವ ಆವಾಗೆಲ್ಲ ನಾವು ಸೇರ್ತಾಯಿರೋ, ಎಲ್ಲ ಚೆನ್ನಾಗೇ ಇದ್ದರು. ಅವರಿಬ್ಬರ ಮಧ್ಯೆ ಏನಾಗ್ತೈತೆ ಅಂತ, ಯಾಕಂದರೆ ಅವರಿಬ್ಬರು ಇಂಡಿಪೆಂಡೆಂಟಾಗಿ ಬದುಕ್ತಾಯಿದ್ರು. ಸಪ್ರೇಟ್ ರೂಮ್, ಸಪ್ರೇಟ್ ಮನೆ ಮಾಡ್ಕೊಂಡ್ರು. ನಾವು ಬದುಕ್ತೀವಿ, ನಾವು ಇಬ್ಬರು ಕೆಲ್ಸಕ್ಕೆ ಹೋಗ್ತೀವಿ, ನಾವು ಒಬ್ರಿಗೊಬ್ರು ನೋಡ್ಕೊಂಡು, ನಾವು ಒಬ್ರು ಆ ಹುಡುಗಿ ನಾನು ಎಲ್ಲ ನಾನು ಕೆಲಸ ಮಾಡ್ತೀನಿ, ನಾನು ಡಿಪೆಂಡ್ ಆಗಲ್ಲ, ನಾನು ಕೆಲಸ ಮಾಡ್ತೀನಿ, ಆ ಹುಡುಗಿನೂ ಸುಮ್ಮನೆ ಕೂರ್ತಲ್ಲ, ಅವಳು ಎಲ್ಲರೂ ಕೆಲಸ ಮಾಡೋಲ್ಲ, ಎಲ್ಲ ಮಾಡೋಲ್ಲ, ಇಷ್ಟು ನಮಗೆ ಗೊತ್ತಿದೆ ಸರ್. ಈಗ ಈ ಥರ ಘಟನೆ ಆದಾಗ ನಮಗೆ ಅನಿಸಿದ್ದೇನೆಂದರೆ, ಇವನಿಗೆ ಈ ಲೆವೆಲ್ಗೆ ಹೋಗಿದ್ದಾನೆ ಅಂದರೆ ನಮಗೆ ಅರ್ಥನೇ ಆಗ್ತಾಯಿಲ್ಲ. ಈಗ ಅವ್ನ ಜೀವನೂ ಹೋಯ್ತು, ಅವನ ಜೀವನನೂ ಹೋಯ್ತು ಸರ್.
ತುಂಡು ಬಟ್ಟೆ ಹಾಕಿದ್ಲು ಅಂತ ಕೈ ಹಿಡಿದ ಪತ್ನಿಯನ್ನೇ ಕೊಂದ ಭೂಪ. ನಿನ್ನೆ ನನ್ನ ಚಿನ್ನ ರೆನ್ನ ಅಂತ ಜೀವನ್ ಜ್ಯೋತಿಯನ್ನ ಪ್ರೀತಿಸಿ ಮದುವೆಯಾಗಿದ್ದ. ಪ್ರೀತಿ ಮಾಡುವಾಗ ಆಕೆ ಏನ್ ಮಾಡಿದ್ರು ಏನ್ ಹಾಕಿದ್ರು ಚೆನ್ನಾಗಿ ಕಾಣ್ತಾ ಇತ್ತು. ಆದ್ರೆ ಮದುವೆ ಆದ್ಮೇಲೆ ಜೀವನ್ ವರ್ತನೆ ಬದಲಾಗಿತ್ತು. ಮೊದ್ಲಿಂದಾನು ಸ್ವಲ್ಪ ಮಾಡರ್ನ್ ಆಗಿ ಇದ್ದ ಜ್ಯೋತಿ ಮದುವೆ ಆದ್ಮೇಲೂ ಹಾಗೆ ಇದ್ಲು. ತುಂಬಾ ಫಾರ್ವರ್ಡ್ ಆಗಿದ್ದ ಜ್ಯೋತಿ ತುಂಡುಡುಗೆ ಹಾಕೋಕೆ ಇಷ್ಟಪಡ್ತಾ ಇದ್ಲಂತೆ. ಆಧುನಿಕತೆಯ ಸೋಗಿಗೆ ಮಾರು ಹೋಗಿದ್ದ ಆಕೆ ತನಗೆ ಬೇಕೆನಿಸಿದ್ದ ಬಟ್ಟೆ ಹಾಕೋದು, ತನಗ್ ಬೇಕಾದ ಹಾಗೆ ಓಡಾಡೋದ್ ಮಾಡ್ತಾ ಇದ್ಲು. ಪ್ರೀತಿ ಮಾಡುವಾಗ ಇದೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದ್ದ ಜೀವನ್ಗೆ ಮದುವೆ ಆದ್ಮೇಲೆ ತಪ್ಪಾಗಿ ಕಾಣೋದಕ್ಕೆ ಶುರುವಾಗಿದೆ. ಹೀಗಾಗಿ ಆಕೆಯನ್ನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾನೆ. ಸಿಕ್ಕ ಸಿಕ್ಕವರ ಜೊತೆ ಮಾತಾಡ್ಬೇಡ, ಹಾಗಿರ್ಬೇಡ, ಹೀಗಿರ್ಬೇಡ, ನನ್ ಹೆಂಡತಿ ಅಂದ್ರೆ ಹೀಗಿರ್ಬೇಕು ಹಾಗಿರ್ಬೇಕು ಅಂತ ಹೇಳೋದಕ್ಕೆ ಶುರು ಮಾಡಿದ್ದಾನೆ. ಆದ್ರೆ ಜ್ಯೋತಿ ಇವನ್ ಮಾತ್ ಕೇಳ್ತಾ ಇರ್ಲಿಲ್ಲ. ತನ್ನಿಷ್ಟದಂತೆ ಇರೋಕೆ ಶುರು ಮಾಡಿದ್ದಾಳೆ. ಅದೇ ವಿಚಾರಕ್ಕೆ ಇಬ್ಬರ ಮಧ್ಯೆ ಪದೇ ಪದೇ ಜಗಳ ಆಗ್ತಾ ಇತ್ತಂತೆ. ಕೊನೆಗೆ ತೋಟದ ಮನೆಯೊಂದಕ್ಕೆ ಕರೆದುಕೊಂಡು ಹೋಗಿ ಜೀವನ್ ಪತ್ನಿ ಜ್ಯೋತಿ ಪ್ರಾಣ ತೆಗೆದಿದ್ದಾನೆ.
ಒಂದೇನೋ ಒಂದ್ಸಲ ಹೆಚ್ಚು ಕಮ್ಮಿ ಆಗಿ ಒಂದ್ಸಲ ಇದು ಮಾಡಿ ಅಂಡರ್ಸ್ಟ್ಯಾಂಡ್ ಮಾಡಿ ರಾಜಿ ಮಾಡಿದ್ದು. ಹಂಗಾಗಿ ಮತ್ತೆ ಅದಾಗಿ ತೀರ್ಮಾನ ಆಗಿ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮತ್ತೆ ಈಗೇನವ ಮೊನ್ನೆ ದಿವಸ ಎಲ್ಲೋ ಹೋಗ್ಬೇಕು ಅಂತ ಅಂದು ಬೆಳಿಗ್ಗೆ ಹೊರ್ಟಿದ್ರಂತೆ. ನಾನೇ ಬಿಡ್ತೀನಿ, ಇವರು ಆಫ್ ಡ್ರೆಸ್ ಹಾಕಿದ್ರಂತೆ. ಆಫ್ ಡ್ರೆಸ್ ಹಾಕಿದ್ದಾಗ ಇವ್ರು ಏನು ಮಾಡಿದ್ರು, ಅವ್ರಿಗೇನು ಇಷ್ಟ ಆಯ್ತೋ ಏನೋ ಗೊತ್ತಿಲ್ಲ, ಒಟ್ಟಾಗಿ ಅದರಿಂದ ಏನು ಮಾಡಿದ್ರು, ನಾನೇ ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಬಂದಾರೆ. ಒಟ್ಟಾಗಿ ನಾನೇ ಡ್ರಾಪ್ ಮಾಡ್ತೀನಿ ಅಂತ ಕರ್ಕೊಂಬಂದು ಇಲ್ಲಿ ಬಂದು ಏನಾಯಿತು ಅಂತ ನಮಗೆ ಗೊತ್ತಿಲ್ಲ. ಸಂದರ್ಭದಲ್ಲಿ ಇಲ್ಲಿ ಬಂದು ಕರ್ಕೊಂಬಂದು ಈ ಥರ ಮಾಡಿದ್ದಾರೆ. ಒಟ್ಟಾಗಿ ಏನಂತ ನಮಗೆ ಅವ್ರ ಮನೆ ಇದ್ರದ್ದು ನಮಗೆ ಗೊತ್ತಿಲ್ಲ.
ಡಿಸೆಂಬರ್ 30 ಶನಿವಾರ ಜ್ಯೋತಿ ತುಂಡುಡುಗೆ ತೊಟ್ಟು ಮನೆಯಿಂದ ಹೊರಗೆ ಹೊರಟಿದ್ಲು. ಅಚಾನಕ್ಕಾಗಿ ಅವಳು ರೋಡ್ನಲ್ಲಿ ಹೋಗ್ತಿರೋದನ್ನ ಜೀವನ್ ನೋಡಿದ್ದ. ನೋಡಿ ರೇಗಾಡಿದ್ದ. ಏನ್ ಈ ಬಟ್ಟೆ ಹಾಕೊಂಡು ಹೊರಗೋಗ್ತಿದ್ಯಾ, ಬೇರೆ ಬಟ್ಟೆ ಇಲ್ವಾ ಅಂತ ಯಥಾ ಪ್ರಕಾರ ರೇಗಾಡಿದ್ದಾನೆ. ಹೋಗ್ಲಿ ಬಾ, ನಾನೇ ಕರ್ಕೊಂಡು ಹೋಗ್ತೀನಿ ಅಂತೇಳಿ ವಾಪಸ್ ಮನೆ ಕರ್ಕೊಂಡ್ ಬಂದಿದ್ದಾನೆ. ಆಗ ಮನೆಗೆ ಬೀಗ ಹಾಕಿತ್ತಂತೆ. ಜ್ಯೋತಿ ಕಲ್ಲಿನಿಂದ ಮನೆ ಬೀಗ ಒಡೆಯೋದಕ್ಕೆ ಶುರು ಮಾಡಿದ್ದಾಳೆ. ಆ ವೇಳೆ ಜೀವನ್ ಅಪ್ಪ ಅಮ್ಮ ತೋಟದ ಮನೇಲಿದ್ದಾರೆ, ಅಲ್ಲಿಗೆ ಹೋಗೋಣ ಬಾ ಅಂತ ಕರೆದುಕೊಂಡು ಹೋಗಿದ್ದಾನೆ. ಅಷ್ಟೇ ನೋಡಿ, ಮಠ ಮಠ ಮಧ್ಯಾಹ್ನ ಯಾರೂ ಇಲ್ಲದ ವೇಳೆ ಜೀವನ್ ಜ್ಯೋತಿಯ ಕತ್ತು ಸೀಳಿ ಉಸಿರಿನ ಜ್ಯೋತಿಯನ್ನೇ ಆರಿಸಿಬಿಟ್ಟಿದ್ದಾನೆ. ರಕ್ತದ ಮಡುವಿನಲ್ಲಿ ಒದ್ದಾಡಿ ಜ್ಯೋತಿ ಪ್ರಾಣ ಬಿಟ್ಟಿದ್ದಾಳೆ. ಬಳಿಕ ಜೀವನ್ ಅಲ್ಲಿಂದ ಎಸ್ಕೇಪ್.
ಜ್ಯೋತಿ ಎಂಬುವರು ಕೊಲೆಯಾಗಿದ್ದಾರೆ ಅಂತ ದೂರಂತೂ ದಾಖಲಾಗಿದೆ. ಈ ಕೊಲೆ ಹಿನ್ನೆಲೆಯಲ್ಲಿ ಅವರು ಹೇಳಿರೋದು, ಆ್ಯಸ್ ಪರ್ the complainant, ಕೊಲೆ ಮಾಡಿರೋದು ಜ್ಯೋತಿ ಗಂಡನಾದ ಜೀವನ್ ಎಂಬುವರು. ಈ ಪ್ರಕರಣ ಹಿನ್ನೆಲೆ ಏನಂದರೆ, ಜ್ಯೋತಿ ಅವರು ಮೂಲತಃ dharwad ನವರು ಮತ್ತು ಜೀವನ್ ಅವರು ಅಲ್ಲಿ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಆ ಸಮಯದಲ್ಲಿ ಜೀವನ್ ಮತ್ತು ಜ್ಯೋತಿಗೆ ಪರಿಚಯ ಆಗುತ್ತೆ. ಅದಾದಮೇಲೆ ಇಬ್ಬರೂ ಮದುವೆ ಮಾಡ್ಕೊಳ್ತಾರೆ. ಮದುವೆ ಮಾಡ್ಕೊಂಡಾದ್ಮೇಲೆ ಅವರಿಬ್ಬರೂ DK ಪುರ್ಕೆ ಅಂತ ಒಂದು ಕಡೆ ಬಂದು ಒಂದು ಮನೆ ಮಾಡ್ಕೊಳ್ತಾರೆ. ಆ ಮನೆ ಮಾಡ್ಕೊಂಡಾದ್ಮೇಲೆ ತಿರ್ಗಾ ರಾಂಪುರ ಬರೋಣ ಅಂತ ಅವರು ತೀರ್ಮಾನ ತಗೊಳ್ತಾರೆ. ರಾಂಪುರ ಬಂದಾದ ಮೇಲೆ ಜೀವನ್ ಅವರು ತಾಯಿಗೆ ಮತ್ತು ಜೀವನ್ ಅವರ ಹೆಂಡತಿ ಜ್ಯೋತಿ ಅವರಿಗೆ ಹೊಂದಾಣಿಕೆ ಆಗೋದಿಲ್ಲ. ಆ ವಿಷಯದಲ್ಲಿ ಗಲಾಟೆ ಆಗಿ, ಗಲಾಟೆ ನಡೆದಿರೋ ಸ್ಥಳ ಅವ್ರ ತೋಟದ ಮನೆ. ತೋಟದ ಮನೆಯಲ್ಲಿ ಗಲಾಟೆ ಆಗಿದೆ. ಆ ಸಂಬಂಧ ಅವರು ಜ್ಯೋತಿಗೇನು ಕೊಲೆಯನ್ನು ಮಾಡಿದ್ದಾರೆ. ತನಿಖೆಯಲ್ಲಿ ಸದ್ಯಕ್ಕೆ ಜೀವನ್ ಮಾತ್ರ ಜ್ಯೋತಿ ಅವರನ್ನು ಕೊಲೆ ಮಾಡಿದಾರಂತ ನಮಗೆ ತನಿಖೆಯಲ್ಲಿ ಕಂಡುಬಂದಿದೆ.
1 ವರ್ಷದ ಹಿಂದೆ ಲವ್, 8 ತಿಂಗಳ ಹಿಂದೆ ಮದುವೆ, 7 ತಿಂಗಳಿಗೆ ಬದುಕೆ ಮುಗಿದು ಹೋಗಿದೆ. ಪ್ರೀತಿಯಲ್ಲಿ ಗೆದ್ದಿದ್ರು ಈ ಜೋಡಿ ಜೀವನದಲ್ಲಿ ಸೋತು ಹೋಗಿದೆ. ಇಷ್ಟಪಟ್ಟು ಮದುವೆಯಾದ ಹುಡುಗನಿಂದಲೇ ಹುಡುಗಿ ಬರ್ಬರವಾಗಿ ಕೊಲೆಯಾಗ್ಬಿಟ್ಟಿದ್ದಾಳೆ. ಹೆಂಡತಿ ತುಂಡುಡುಗೆ ಧರಿಸ್ತಾ ಇದ್ಲು ಅನ್ನೋ ಸಣ್ಣ ಕಾರಣಕ್ಕೆ ಪ್ರೀತಿಸಿ ಬಂದವಳ ಜೀವನವನ್ನೇ ಜೀವನ್ ಬಲಿ ಪಡೆದು ಬಿಟ್ಟಿದ್ದ. ಕೊಲೆ ನಡೆದ ಸ್ಥಳಕ್ಕೆ ಬಂದ ಅರಸೀಕೆರೆ ಗ್ರಾಮಾಂತರ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಅರಸೀಕೆರೆಯ ತಿಪಟೂರು ರಸ್ತೆಯ ಬಿದಿರುಗಡೆ ಬಳಿ ಜೀವನನ್ನ ವಶಕ್ಕೆ ಪಡೆದಿದ್ದಾರೆ. ಈ ಸ್ಟೋರಿಯಲ್ಲಿ ಪ್ರೀತಿಯಲ್ಲಿದ್ದಾಗ ಎಲ್ಲ ಚೆನ್ನಾಗಿತ್ತು, ಆದ್ರೆ ಮದುವೆಯಾದಾಗ ವರಸೆ ಬದಲಾಗಿತ್ತು. ಸಂಸಾರ ಅಂದ ಮೇಲೆ ಅಲ್ಲಿ ಗಲಾಟೆ ಜಗಳ ಕಾಮನ್. ಏನೇ ಇದ್ರೂ ಇಬ್ರು ಅನುಸರಿಸ್ಕೊಂಡು ಹೋಗ್ಬೇಕಿತ್ತು. ಗಂಡನಾದವನು ಕೂತು ಮಾತ್ನಾಡಿ ಹೆಂಡತಿಗೆ ಬುದ್ಧಿ ಹೇಳ್ಬೋದಿತ್ತು. ಆದ್ರೆ ಕೋಪದ ಕೈಗೆ ಬುದ್ಧಿ ಕೊಟ್ಟ ಜೀವನ್ ಪ್ರೀತಿಸಿ ಬಂದವಳನ್ನೇ ಹತ್ಯೆ ಮಾಡಿದ್ದು ದುರಂತ. ಈಗ ಅವಳ ಜೀವವೂ ಹೋಗಿದೆ, ಇವನ ಜೀವನವೂ ಹೋಗಿದೆ.